ಬಿಡು ಕೈನ, ಟಾರ್ಚರ್ ಮಾಡ್ಬೇಡ.
ಟಾರ್ಚರ್ ಎಲ್ಲ ಕನ್ಸರ್ನ್ ಕಣೆ, ನಿನ್ ಕಾಲಿಗೆ ಏಟಾಗಿದೆ. ಈ ಟೈಮಲ್ಲಿ ಮನೇಲಿ ರೆಸ್ಟ್ ಮಾಡ್ಬೇಕು ನೀನು.
ಅಲ್ಲ ಕಣೋ, ಅದೇನ್
ವೇದ, ಅವ್ರು ಅಷ್ಟೊಂದು ಹೇಳ್ತಿದಾರಲ್ವಾ, ನೀನು ಹೋಗು, ಪರವಾಗಿಲ್ಲ.
ಅಲ್ಲ, ನಾನು ಮಾತಾಡ್ಬೇಕು.
ಮಾತಾಡದಿದ್ರೆ ಆಮೇಲೆ ಮಾತಾಡೋಣ. ಬೇಕಿದ್ರೆ ನಾನು ಫೋನ್ ಮಾಡ್ತೀನಿ, ಫೋನಲ್ಲಿ ಮಾತಾಡ್ಕೊಳ್ಳೋಣ. ನೀನು ಹೊರಡು.
ಲೈಫಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಒಳ್ಳೇದು ಮಾತಾಡಿದ್ದು.
ಏನೋ ಗೊಣಗೊಣ ಅಂತಿದ್ಯಾ?
ಏನಿಲ್ಲ ಭಾವನ.
ಬಾಯಮ್ಮ.
ಸರಿಮ್ಮ, ಹುಷಾರು.
ನೀನಿರದ ಅರೆಗಳಿಗೆ ಕಾರ್ಮೋಡ ಕವಿದಂತೆ, ನೀ ಬರಲು ನನ್ನ ಬಳಿಗೆ ಬಾಳೆ ಬೆಳಕಂತೆ. ಓ ಸಖಿಯೇ ಸಖಿಯೇ, ಹೊಸತೇನೋ ಭಾವನೆ. ಓ ಸಖಿಯೇ ಸಖಿಯೇ, ಏನಿದರ ಸೂಚನೆ? ಓ ಸಖಿಯೇ ಸಖಿಯೇ, ನೀನಾದೆ ಪ್ರೇರಣೆ. ಓ ಸಖಿಯೇ.
ಏನೋ ಮಾಡ್ತಿದ್ದೆ ನೀನು?
ನನ್ನ ಹೆಂಡ್ತಿನ ಎತ್ಕೊಂಡಿದ್ದೀನಿ.
ಜನರು ನೋಡ್ತಾ ಇದಾರೆ.
ನೋಡ್ಲಿ ಬಿಡಲ್ಲ.
ನಂಗ್ ಸಂಕೋಚ ಆಗುತ್ತೆ ಕಣೋ.
ಅವ್ರು ನೋಡ್ಲಿ, ನೀನ್ ನೋಡ್ಬೇಡ, ಅವ್ರು ಸಂಕೋಚ ಆಗಲ್ಲ.
ಏನ್ ಮದ್ವೆ ದಿಬ್ಬಣ ನಡಿಬೋದು, ಇಳ್ಸಲೇ.
ಬಿಡಲ್ಲ, ಬಾರಲ್ಲ.
ಅಣ್ಣ ಬಂದ ಅನ್ಸುತ್ತೆ. ಬಂದ್ರೆ ಪೆರೇಡ್ ಮಾಡಿಸ್ತಾನೆ ನನ್ನ. ಎತ್ಕೆ ಮಾಡೋ ಕೆಲಸ ಬಂದಂದಲ್ಲ. ಬೇತಾಳನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಸಿಟ್ಟಲ್ಲಿ ಹೋದವನು ಮುಂಗಾರು ಮಳೆಯಲ್ಲಿ ಗಣೇಶು ಪೂಜಾ ಗಾಂಧಿನ ಎತ್ಕೊ ಬರೋ ಥರ ಎತ್ಕೊ ಬರ್ತಾ ಇದ್ದಾನಲ್ಲ. ಆಹಾ, ಏನ್ ಎಂಟ್ರಿ ಕೊಟ್ಟಣ! ನಿಮ್ಮಿಬ್ರು ಕಾಸ್ಟ್ಯೂಮ್ ಏನಾದ್ರೂ ಸ್ವಲ್ಪ ಗ್ರ್ಯಾಂಡ್ ಆಗಿದ್ದಿದ್ರೆ ಮದುವೆ ಸೀನೇ ಮುಗಿದೋಗಿರೋದು.
ಏಯ್, ಸರಿ ಬಾರ.
ನೀವೇನಕ್ಕೆ ಕೃಷ್ಣನ್ ತೋಳಲ್ಲಿ ರಾಧೆ ತರ ಫಿಕ್ಸ್ ಆಗಿದ್ದೀರಾ?
ಕತ್ತೆ ನಿಮ್ ಬಾಯಿ ಮುಚ್ಕೊಂಡು ಬಿಟ್ಟು ಇಳ್ಸಿದ್ರೆ ಸರಿ, ನನ್ ಕಾಲು ಎಳಿತಾ ಇದ್ದಾನೆ.
ಏಯ್, ನೀನ್ ನಡೆದ್ರೆ ನಿನ್ ಕಾಲಿಗೆ ನೋವಾಗುತ್ತೆ, ಸೆಪ್ಟಿಕ್ ಆಗುತ್ತೆ, ಅದೆಲ್ಲ ಆಗಲ್ಲ. ಏಯ್, ಸೆಟ್ ಬಾರಲ್ಲ.
ಈ ಸುಂದರ ಕ್ಷಣಗಳನ್ನ ನನ್ನ ಮೊಬೈಲಲ್ಲಿ ಸೆರೆ ಹಿಡಿತೀನಿ.
ಏ, ಬೇಡ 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 ಬೇಡ.
ಏನಿದು ಪೂರ್ತಿ ಜಗಾನು ತಲೆ ಕೆಳಗೆ ಆದ ಹಾಗೆ ಹೆಂಗೆಂಗೋ ಕಾಣ್ತದೆ. ಏನು ಇದೇನು ಸ್ವರ್ಗಾನೆ ನನ್ನ ನೋಡಿ ಕೈ ಬೀಸಿದಂತಿದೆ.
ಅದಕ್ಕೆ ಮುಖ ಸ್ವಲ್ಪ ಈ ಕಡೆ ಮಾಡಿ, ಆ ಕಡೆ ತಿರ್ಸ್ಕೊಂಡಿದ್ದಾರಲ್ಲ.
ಏಯ್, ಸುಮ್ಮನೆ ನೋಡ್, ಫೋಟೋ ತೆಗೆದು ನಿಲ್ಸು ವಿಕ್ರಮ್.
ಸೆಪ್ಟಿಕ್ ಆಗುತ್ತೆ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕಮ್ಮ.
ಅಲ್ಲ ಅದು.
ಏಯ್, ಹೇಳುದು ಅರ್ಥ ಮಾಡ್ಕೊಡೆ, ಸೆಪ್ಟಿಕ್ ಆಗುತ್ತೆ.
ಆಯ್ತು ಡಾಕ್ಟರ್.
ಥೂ, ಸೈಡ್ ಬರ.
ಏನ್ ಸಿನಿಮಾ ಸೀನ್ಗಳು! ಅವ್ರ ಕಾಲು ಏಟ್ ಮಾಡ್ಕೊಳ್ಳೋದೇನಂತೆ, ಅವ್ರನ್ನ ಎತ್ಕೊಂಡ್ ಬರೋದೇನಂತೆ, ಗೊತ್ತಿಲ್ದಂಗೆ ಕಣ್ ಕಣ್ಣಲ್ಲೇ ಲವ್ ಮಾಡೋದೇನಂತೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.